ಮೊದಲನೇ ಪ್ರಶ್ನೆ, ಯಾವ ದೇಶಗಳಿಗೆ ನಾವು ವೀಸಾ ಇಲ್ಲದೆ ಭೇಟಿ ನೀಡಲು ಸಾಧ್ಯವಿಲ್ಲ? ಶ್ರೀಲಂಕಾ, B Nepal, C Bhutan, D Indonesia. ಉತ್ತರ ಎ ಶ್ರೀಲಂಕಾ. ಎರಡನೇ ಪ್ರಶ್ನೆ, ಮದುವೆ ಆದ ನಂತರ ಯಾವ ದೇಶದಲ್ಲಿ ಸರ್ಕಾರ ಹುಡುಗಿಗೆ ಸರ್ಕಾರಿ ಉದ್ಯೋಗವನ್ನು ನೀಡುತ್ತದೆ? Iceland, B Japan, C Singapore, D Saudi Arabia. ಉತ್ತರ ಎ ಐಸ್ಲ್ಯಾಂಡ್. ಮೂರನೇ ಪ್ರಶ್ನೆ, ಯಾವ ಬೆಳೆಯನ್ನು ಬಿಳಿ ಚಿನ್ನ ಎಂದು ಕರೆಯಲಾಗುತ್ತದೆ? ಎ ಭತ್ತ, ಬಿ ಹತ್ತಿ, ಸಿ ಆಲೂಗಡ್ಡೆ, ಡಿ ಕಬ್ಬು. ಉತ್ತರ ಬಿ ಹತ್ತಿ. ನಾಲ್ಕನೇ ಪ್ರಶ್ನೆ, ಇಂಟರ್ನೆಟ್ ಅನ್ನು ಮೊದಲು ಯಾವ ದೇಶದಲ್ಲಿ ಬಳಸಲಾಯಿತು? A China, B America, C Bharat, D Japan. ಉತ್ತರ ಬಿ ಅಮೆರಿಕ. ಐದನೇ ಪ್ರಶ್ನೆ, ಯಾವ ಪ್ರಾಣಿಗೆ ಮೂರು ಹೃದಯಗಳಿವೆ? ಎ ಕುದುರೆ, ಬಿ ನಾಯಿ, ಕರಡಿ, ಡಿ ಆಕ್ಟೋಪಸ್. ಉತ್ತರ ಡಿ ಆಕ್ಟೋಪಸ್. ಆರನೇ ಪ್ರಶ್ನೆ, ಚಿಟ್ಟೆಯ ಜೀವಿತಾವಧಿ ಎಷ್ಟು? ಎ ಹತ್ತು ದಿನಗಳು, ಬಿ ಹದಿನೈದು ದಿನಗಳು, ಹದಿನೆಂಟು ದಿನಗಳು, ಡಿ ಇಪ್ಪತ್ತು ದಿನಗಳು. ಉತ್ತರ ಬಿ ಹದಿನೈದು ದಿನಗಳು. ಏಳನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಭಾಷೆ ಯಾವುದು? ಎ ತೆಲುಗು ಭಾಷೆ, ಬಿ ಸಂಸ್ಕೃತ ಭಾಷೆ, ಸಿ ಹಿಂದಿ ಭಾಷೆ, ಡಿ ತಮಿಳು ಭಾಷೆ. ಉತ್ತರ ಬಿ ಸಂಸ್ಕೃತ ಭಾಷೆ. ಎಂಟನೇ ಪ್ರಶ್ನೆ, ಬ್ರಿಟಿಷರು ತಮ್ಮ ಮೊದಲ ಕಾರ್ಖಾನೆಯನ್ನು ಎಲ್ಲಿ ಪ್ರಾರಂಭಿಸಿದರು? A Mysuru, B Machilipatnam, C Bengaluru, D Kolkata. ಉತ್ತರ ಬಿ ಮಚಲಿಪಟ್ಟಣ. ಒಂಬತ್ತನೇ ಪ್ರಶ್ನೆ, ಶಿಕ್ಷಣದಲ್ಲಿ ನಂಬರ್ ಒನ್ ದೇಶ ಯಾವುದು? A Bharat, B Canada, C China, D America. ಉತ್ತರ ಬಿ ಕೆನಡಾ. ಹತ್ತನೇ ಪ್ರಶ್ನೆ, ಇರುವೆಗೆ ಒಟ್ಟು ಎಷ್ಟು ಕಾಲುಗಳನ್ನು ಹೊಂದಿದೆ? ಎ ಎರಡು ಕಾಲುಗಳು, ಬಿ ಮೂರು ಕಾಲುಗಳು, ಸಿ ನಾಲ್ಕು ಕಾಲುಗಳು, ಡಿ ಆರು ಕಾಲುಗಳು. ಉತ್ತರ ಡಿ ಆರು ಕಾಲುಗಳು. ಹನ್ನೊಂದನೇ ಪ್ರಶ್ನೆ, ಸಂಗೀತ ಕೇಳುವುದರಿಂದ ಯಾವ ರೋಗ ಬರುವುದಿಲ್ಲ? ಎ ಮರೆವು, ಬಿ ನಿದ್ರಾಹೀನತೆ, ಸಿ ಖಿನ್ನತೆ, ಡಿ ಮರೆವು.
ಉತ್ತರ ಡಿ ಮರೆವು. ಹನ್ನೆರಡನೇ ಪ್ರಶ್ನೆ, ಯಾವ ತರಕಾರಿಯನ್ನು ಬಡವರ ಮಾಂಸ ಎಂದು ಕರೆಯುತ್ತಾರೆ? ಎ ಬಟಾಣಿ, ಬಿ ಸೋರೆಕಾಯಿ, ಸಿ ಕುಂಬಳಕಾಯಿ, ಡಿ ಬದನೆಕಾಯಿ. ಉತ್ತರ ಎ ಬಟಾಣಿ. ಹದಿಮೂರನೇ ಪ್ರಶ್ನೆ, ಯಾವ ಅನಿಲವು ಚಪಾತಿಯನ್ನು ಉಬ್ಬುವಂತೆ ಮಾಡುತ್ತದೆ? A hydrogen, B helium, C ಸಾರಜನಕ, ಡಿ ಇಂಗಾಲದ ಡೈಆಕ್ಸೈಡ್. ಉತ್ತರ ಡಿ ಇಂಗಾಲದ ಡೈಆಕ್ಸೈಡ್. ಹದಿನಾಲ್ಕನೇ ಪ್ರಶ್ನೆ, ಚಿನ್ನಾಭರಣಗಳನ್ನು ಮಾಡಲು ಯಾವ ಲೋಹವನ್ನು ಚಿನ್ನದೊಂದಿಗೆ ಬೆರೆಸಲಾಗುತ್ತದೆ? ಎ ತಾಮ್ರ, ಬಿ ಬೆಳ್ಳಿ, ಸಿ ಮೆಗ್ನೀಸಿಯಂ, ಡಿ ಕಂಚು. ಉತ್ತರ ಎ ತಾಮ್ರ. ಹದಿನೈದನೇ ಪ್ರಶ್ನೆ, ಮಾನವನ ಯಾವ ಭಾಗವು ಹೊಂದಿಲ್ಲ? ಎ ನಾಲಿಗೆ, ಬಿ ಬೆರಳಿನಲ್ಲಿ, ಸಿ ಕಿವಿಯಲ್ಲಿ, ಡಿ ಮೂಗಿನಲ್ಲಿ. ಉತ್ತರ ಎ ನಾಲಿಗೆಯಲ್ಲಿ. ಹದಿನಾರನೇ ಪ್ರಶ್ನೆ, ಶ್ವಾಸಕೋಶ ಆರೋಗ್ಯವಾಗಿರಲು ಯಾವ ತರಕಾರಿಯನ್ನು ಸೇವಿಸಬೇಕು? ಎ ಬದನೆಕಾಯಿ, ಬಿ ತೊಂಡೆಕಾಯಿ, ಸಿ ಟೊಮಾಟೊ, ಡಿ ಈರುಳ್ಳಿ. ಉತ್ತರ ಡಿ ಈರುಳ್ಳಿ. ಹದಿನೇಳನೇ ಪ್ರಶ್ನೆ, ದೇಹದಲ್ಲಿನ ಉಷ್ಣತೆಯನ್ನು ತಕ್ಷಣವೇ ಕಡಿಮೆ ಮಾಡುವ ಆಹಾರ ಯಾವುದು? ಎ ಮೆಂತೆಕಾಳು, ಬಿ ಮೊಸರು, ಸಿ ಜೀರಿಗೆ, ಡಿ ಬೆಲ್ಲ. ಉತ್ತರ ಡಿ ಬೆಲ್ಲ. ಹದಿನೆಂಟನೇ ಪ್ರಶ್ನೆ, ಯಾವ ಪ್ರಾಣಿಯು ಮೂರು ಸೆಕೆಂಡುಗಳ ಸ್ಮರಣೆಯನ್ನು ಹೊಂದಿದೆ? ಎ ಕೋತಿ, ಬಿ ನಾಯಿ, ಸಿ ಇಲಿ, ಡಿ ಮೀನು. ಉತ್ತರ ಡಿ ಮೀನು. ಹತ್ತೊಂಬತ್ತನೇ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಎಲೆಕ್ಟ್ರಾನಿಕ್ ರಸ್ತೆ ಯಾವ ದೇಶದಲ್ಲಿದೆ? A Bharat, B Japan, C China, D Israel. ಉತ್ತರ ಡಿ ಇಸ್ರೇಲ್. ಇಪ್ಪತ್ತನೇ ಪ್ರಶ್ನೆ, ಯಾವ ತರಕಾರಿಯನ್ನು ತಿನ್ನುವುದು ರಕ್ತವನ್ನು ಶುದ್ಧಿಗೊಳಿಸುತ್ತದೆ? ಎ ಆಲೂಗಡ್ಡೆ, ಬಿ ಬೆಳ್ಳುಳ್ಳಿ, ಸಿ ಸೋರೆಕಾಯಿ, ಡಿ ಬಾಳೆಹಣ್ಣು. ಉತ್ತರ ಬಿ ಬೆಳ್ಳುಳ್ಳಿ. ಇಪ್ಪತ್ತೊಂದನೇ ಪ್ರಶ್ನೆ, ನಮ್ಮ ಚರ್ಮಕ್ಕೆ ಹೆಚ್ಚು ಹೊಳಪು ಬರಲು ಏನನ್ನು ತಿನ್ನಬೇಕು? ಎ ಟೊಮಾಟೊ, ಬಿ ಎಲೆಕೋಸು, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ.
ಉತ್ತರ ಎ ಟೊಮಾಟೊ. ಇಪ್ಪತ್ತೆರಡನೇ ಪ್ರಶ್ನೆ, ಮಹಿಳೆಯು ತನ್ನ ಇಡೀ ಜೀವನದಲ್ಲಿ ಎಷ್ಟು ಮಕ್ಕಳಿಗೆ ಜನ್ಮ ನೀಡಬಹುದು? ಎ ಮೂವತ್ತು ಮಕ್ಕಳು, ಬಿ ನಲವತ್ತೈದು ಮಕ್ಕಳು, ಸಿ ನಲವತ್ತು ಮಕ್ಕಳು, ಡಿ ಐವತ್ತು ಮಕ್ಕಳು. ಉತ್ತರ ಎ ಮೂವತ್ತು ಮಕ್ಕಳು. ಇಪ್ಪತ್ತ್ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಜೀನ್ಸ್ ಧರಿಸಿದರೆ ಜೈಲು ಶಿಕ್ಷೆ? A Japan, B China, C America, D Uttara Korea. ಉತ್ತರ ಡಿ ಉತ್ತರ ಕೊರಿಯಾ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಸೇಬು ಯಾವ ದೇಶದ ರಾಷ್ಟ್ರೀಯ ಹಣ್ಣು? A Nepal, B Germany, C China, D Pakistan. ಉತ್ತರ ಬಿ ಜರ್ಮನಿ. ಇಪ್ಪತ್ತೈದನೇ ಪ್ರಶ್ನೆ, ವಾಷಿಂಗ್ ಮಿಷನ್ ಕಂಡುಹಿಡಿದ ದೇಶ ಯಾವುದು? A England, B Germany, C Sri Lanka, D America. ಉತ್ತರ ಬಿ ಜರ್ಮನಿ. ಇಪ್ಪತ್ತಾರನೇ ಪ್ರಶ್ನೆ, ಮನೆ ಒಳಗೆ ಯಾವ ಮರವನ್ನು ನೆಡಬಾರದು? ಅರಳಿ ಮರ, ಬಿ ಬೇವು, ಸಿ ಬಿದಿರು, ಡಿ ಬಾಳೆಹಣ್ಣು. ಉತ್ತರ ಎ ಅರಳಿ ಮರ. ಇಪ್ಪತ್ತೇಳನೇ ಪ್ರಶ್ನೆ, ಪ್ರತಿದಿನ ಅನ್ನ ತಿನ್ನುವುದರಿಂದ ಯಾವ ರೋಗ ಬರಬಹುದು? ಎ ಶುಗರ್ ಕಾಯಿಲೆ, ಬಿ ಕ್ಯಾನ್ಸರ್, ಸಿ ಸಂಧಿವಾತ, ಡಿ ಪಾರ್ಶ್ವವಾಯು. ಉತ್ತರ ಎ ಶುಗರ್ ಕಾಯಿಲೆ. ಇಪ್ಪತ್ತೆಂಟನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮಣ್ಣಿನ ಮನೆಗಳನ್ನು ಹೊಂದಿರುವ ದೇಶ ಯಾವುದು? A Bhutan, B Bharat, C Norway, D Japan. ಉತ್ತರ ಬಿ ಭಾರತ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನೀಲಿ ಮೊಟ್ಟೆ ಇಡುವ ಕೋಳಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? A Nigeria, B Tibet, C ಈಜಿಪ್ಟ್ನಲ್ಲಿ, ಡಿ ಚಿಲಿ. ಉತ್ತರ ಡಿ ಚಿಲಿ. ಮೂವತ್ತನೇ ಪ್ರಶ್ನೆ, ಶುಗರ್ ಕಾಯಿಲೆ ಇರುವವರು ಆಲೂಗಡ್ಡೆ ತಿಂದರೆ ಏನಾಗುತ್ತದೆ? ಎ ಹೃದಯ ಕಾಯಿಲೆ, ಬಿ ಪಾರ್ಶ್ವವಾಯು, ಸಿ ಕಣ್ಣಿನ ಸಮಸ್ಯೆ, ಡಿ ಸಾವು ಸಂಭವಿಸುತ್ತದೆ. ಉತ್ತರ ಮೇಲಿನ ಎಲ್ಲವೂ. ಶುಗರ್ ಗಂಭೀರ ಕಾಯಿಲೆ. ಆಲೂಗಡ್ಡೆಯಲ್ಲಿ ಕಾರ್ಬೋಹೈಡ್ರೇಟ್ ಅಧಿಕ ಅಂಶವಾಗಿದೆ. ಮಧುಮೇಹಿಗಳು ಆಲೂಗಡ್ಡೆ ಸೇವನೆ ಮಾಡಬಾರದು. ಆಲೂಗಡ್ಡೆ ಸೇವನೆ ರಕ್ತದ ಸಕ್ಕರೆ ಮಟ್ಟ ವೇಗವಾಗಿ ಹೆಚ್ಚಾಗುತ್ತದೆ. ಅದು ಹೃದಯ ಕಾಯಿಲೆ, ಮೂತ್ರಪಿಂಡ, ಕಣ್ಣಿನ ಸಮಸ್ಯೆ, ಪಾರ್ಶ್ವವಾಯು ಅಪಾಯವನ್ನು ಹೆಚ್ಚಿಸುತ್ತದೆ.